Hey guys, welcome back to my YouTube channel. ನಾನು Nimmakeerthana Suri.
Sayang, kamu juga sayang.
ಏನಿವತ್ತು ನಾವು ಈ ವ್ಲಾಗ್ನ ಮಾಡ್ತಾಯಿದ್ದೀವಿ ಅಂತ ಅಂದರೆ, ಇವಾಗ ಲಕ್ಷ ದೀಪೋತ್ಸವ. ಸೊ ನಾನು ಮತ್ತು ನಮ್ಮ ಸೂರ್ಯವರು ಟೆಂಪಲ್ಗೆ ಬಂದಿದ್ವಿ. ಅದು ಮಠ, ದೇಗ್ಲು ಮಠ ಅಂತ ಕನಕಪುರದಲ್ಲಿದೆ. ಸೊ ನಾನು ಸೂರ್ಯ ಅವರು ಬಂದಿದ್ವಿ. ಸ್ಕೂಲ್ ಮಕ್ಕಳೆಲ್ಲ ಬಂದಿದ್ದರು. ಹಂಗೆ ಇಲ್ಲಿ ಏನೇನೋ ಒಂಥರ ಡೆಕೋರೇಷನ್ಸ್ ಮತ್ತು ಚೆನ್ನಾಗಿ ಮಾಡಿದರು. ಸೊ ಅದಕ್ಕೆ ನಾನು ಮತ್ತು ನಮ್ಮ ಸೂರಿ ಹೋಗ್ತಾ ಇದ್ದೀವಿ, ನೋಡ್ಕೊಂಡು ಒಂದು ರೌಂಡ್ ಬರೋಣ ಅಂತ. ಒಂದು ರೌಂಡ್ ಹಂಗೆ ನೋಡಿ, ಏನೋ ರಂಗೋಲೆ, ಅದರಲ್ಲೇನೋ ಡಿಸೈನ್ಸು ಆ ಥರ ಬಿಡಿಸ್ತಾಯಿದ್ರು. ಚೆನ್ನಾಗಿ ಮಾಡಿದರು ಮಾತ್ರ ಈ ಸಲ. ನಾನು ಹೋದ ಸಲ ಬಂದಿದ್ದೆ, ಹೋದ ಸಲ ನಾನು ಪ್ರೆಗ್ನೆಂಟು, ಅವಾಗ ಈ ಥರ ಎಲ್ಲ ಮಾಡಿರಲಿಲ್ಲ. ಇವಾಗ ಏನೋ ಈ ಥರ ಮಾಡಿದರು, ಚೆನ್ನಾಗಿ ಮಾಡಿದರು ಎಲ್ಲನೂ. ನಾನು ಅಂದ್ಕೊಂಡೆ ವಿಹಾನ ಕರ್ಕೊಬರ್ಬೇಕಿತ್ತು ಅಂತ. ವಿಹಾಗೆ ಸ್ವಲ್ಪ ಕೋಲ್ಡ್ ಆಗಿತ್ತು ಮತ್ತು ಕೆಮ್ತಾ ಇದ್ಲು, ಅದಕ್ಕೆ ಕರ್ಕೊಬಂದಿರಲಿಲ್ಲ. ನಾನು ನಮ್ಮ ಸೂರ್ಯವರು ಇಬ್ಬರೇ ಬಂದಿದ್ವಿ. ನಮಗೂ ಇದು ಐಡಿಯಾ ಇರಲಿಲ್ಲ ಹೋಗಬೇಕು ಅಂತ, ಸಡನ್ನಾಗಿ ಪ್ಲ್ಯಾನ್ ಮಾಡಿದ್ವಿ ಹೋಗೋಣ ಅಂತ. ಸೊ ನೈಟ್ ಆದರೆ ಜನ ಜಾಸ್ತಿ ಆಗುತ್ತೆ, ಮತ್ತು ಇವಾಗ ವೆದರು ಚೆನ್ನಾಗಿಲ್ಲ ಅಲ್ವಾ, ಸುಮ್ಮನೆ ನನ್ನ ಮಳೆ ಗಿಳೆ ಬಂದರೆ ಪಾಪುಗೆ ಹಿಂಸೆ ಆಗುತ್ತೆ ಅಂದ್ಬಿಟ್ಟು ನಾವು ಇವಾಗೆ ಬಂದುಬಿಟ್ವಿ. ಎಲ್ಲ ಚೆನ್ನಾಗಿ ಮಾಡಿದರು, ಕ್ರಿಯೇಟಿವ್ ಆಗಿ ಮಾಡಿದರು ಮಾತ್ರ ಎಲ್ಲರೂ. ತುಂಬ ಚೆನ್ನಾಗಿತ್ತು ನೋಡೋಕ್ಕೆ, ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ ಈ ಥರ ಎಲ್ಲ. ಸೊ ನಮ್ಮ ಸೂರ್ಯರಂತೂ ಬರೀ ಸ್ನ್ಯಾಪ್ ಹಾಕ್ಕೊಂಡೇ ಇದ್ದರು, ಸ್ನ್ಯಾಪ್ ಹುಚ್ಚು ಅವ್ರಿಗೆ. ಹಂಗೂ ನಾನು ವೀಡಿಯೋ ಮಾಡಿಕೊಡಿ ಅಂತ ಅಂದಿದ್ದಕ್ಕೆ ಸ್ವಲ್ಪ ವೀಡಿಯೋ ಮಾಡಿಕೊಟ್ಟವ್ರೆ. ಅದಕ್ಕೆ ಅವರೂ ಎಲ್ಲೂ ಈ ಥರ ಹೋಗಲ್ಲ, ಮದುವೆ ಫಂಕ್ಷನ್ಸು ದೇವಸ್ಥಾನ ಅಲ್ಲೆಲ್ಲ ಹೋಗಲ್ಲ ಜಾಸ್ತಿ. ಏನೋ ನಾನು ಕರೆದಿದ್ದೀನಿ ಅಂತ ಬಂದಿದ್ದರು ಗೈಸ್ ಅಷ್ಟೇ.
ಈ ಕಡೆ ತಿರ್ಗು.
ಈ ಥರ ನಾನು ನೀನು ಕೂತಿದ್ದೀವಿ ನೋಡು, ಅದು ನಾನು ನೀನು. ಇವರೆಲ್ಲ ನಮ್ಮ ಬಂಧು ಮಿತ್ರರು ಗೈಸ್. ನಾನು ನಮ್ಮ ಸೂರ್ಯ ಚಿನ್ನಿಮ ಈ ಸತಿ ಹೆಂಗ್ ಮಾಡೋರೆ?
ಸಾಕಾಗ ಮಾಡು.
ಹೋದ್ ಸಲ ಇದೆಲ್ಲ ಇರ್ಲಿಲ್ಲ ಅಲ್ವಾ ಚಿನ್ನಿಮ?
ನನಗೆ ಗೊತ್ತಿಲ್ಲ, ನಾನು ಬಂದಿರ್ಲಿಲ್ಲ.
ನಾನು ಹೋದ್ ಸಲ ಬಂದಿದ್ದೆ, ನಾನು ಪ್ರೆಗ್ನೆಂಟ್ ಅವಾಗ ಪಾಪ.
ಇದೆಲ್ಲ ತೋರಿಸಿದಲ್ಲ.
ಇದೇನೇ ತಕ್ಕಡಿ?
ಅದು ಗೊತ್ತಿಲ್ಲ ನನಗೆ.
ಏನೋ ತಕ್ಕಡಿ ಮಡ್ಗವ್ರೆ.
ಇಲ್ಲಿ ಗಣೇಶಂದು ಅದೇ.
ಹಾ ಗೊತ್ತು, ತಲೆ ಕತ್ತರಿಸಿರೋದು.
ಗಣೇಶನ ಫಸ್ಟ್ ತಲೆ ಕತ್ತರಿಸಿ ಆಮೇಲೆ ನೆಕ್ಸ್ಟ್ ಇದು ಮಾಡ್ತಾರಲ್ಲ ಅದು ಗಜಾನನ.
ಅಲ್ಲಿ ಹಿಂಗೆ.
ಒಂದು ಗೇಡೆ ಬೆಳಗಿಲಾಯೋ.
ಏನೇನೋ ಮಾಡಿದ್ದಾರೆ ಗೈಸ್.
ನಾನು ಇಲ್ಲಿ ಏನು ಥರ ಏನೋ ಇಕ್ಕಿದ್ರು ಗೈಸ್, 20 20 ರುಪೀಸ್ ಅಂತ. ಸೊ ಕ್ಲಿಪ್ಸು ಎಲ್ಲ ಇಕ್ಕಿದ್ರು. ಸೊ ನಮ್ಮ ವಿಹಾಗೆ ಜುಟ್ಟು ಕಟ್ತೀನಲ್ಲ, ಇನ್ನು 15 ಡೇಸ್ ಅಷ್ಟೇ ಜುಟ್ಟು ಕಟ್ಟೋದು, ಆಮೇಲೆ ಬೋರ್ಡ್ ಮಾಡಿಸ್ಬಿಡ್ತೀವಿ. ಸೊ ಅದಕ್ಕೆ ಕಲರ್ ಕಲರ್ ರಿಬ್ಬನ್ ಬೇಕು ಅಂತ ತಗೋತಾ ಇದ್ವಿ. ಇವಾಗ ನಮ್ಮ ಪಾಪುಗೆ ರಾಘವೇಂದ್ರ ಸ್ವಾಮಿ ಮಾಡಿದ್ದು ಗೈಸ್, ಅದು ಸ್ವಲ್ಪ ಸ್ವಲ್ಪ ತೋರಿಸ್ತೀನಿ ಅಷ್ಟೇ. ಈ ವಿಡಿಯೋ ಬರುತ್ತೆ ನೆಕ್ಸ್ಟ್ ವಿಡಿಯೋ ಫೋಟೋಸು ನೋಡಿ. ನಮ್ಮ ವಿಹಾದು ಎಷ್ಟು ಕ್ಯೂಟಾಗಿ ಕಾಣಿಸ್ತಾ ಇದ್ಲು ಗೊತ್ತಾ? ಬಟ್ ಏನೂ ಮಾಡಿಸ್ಕೊಂಡೇ ಇಲ್ಲ ಗೈಸ್, ಬರೀ ಅಳ್ತಾನೆ ಇದ್ಲು. ಒಂಚೂರು ಎರಡೇ ಫೋಟೋಸ್ ಚೆನ್ನಾಗಿ ಬಂದಿರೋದು, ಇನ್ಯಾವುದು ಚೆನ್ನಾಗಿ ಬಂದಿಲ್ಲ, ಬರೀ ಅಳೋದೇ ಇತ್ತು ಇವಳ್ದು. ಇವತ್ತು ನಾವು ರಾಘವೇಂದ್ರ ಸ್ವಾಮಿ ಟೆಂಪಲ್ಗೆ ಕರ್ಕೋಗೋಣ ಅಂದ್ಕೊಂಡ್ವಿ, ಅಳ್ತಾನೆ ಇದ್ಲು. ಅದಕ್ಕೆ ನಾವು ನಮ್ಮ ಬಂಟ್ಮರಮ್ಮ ಟೆಂಪಲ್ ಕರ್ಕೋದು. ಅಲ್ಲಿ ಅವಳು ಆ ಥರ ಎಲ್ಲ ಅಳಲ್ಲ. ಸೊ ಇವಾಗ ಅವಳಿಗೆ ಹುಷಾರಿರಲಿಲ್ಲ ಅಲ್ವಾ, ಅದಕ್ಕೆ ಪಾಪ ಸಿನ ಸಿನ ಅಂತ ಇದ್ಲು. ನಮಗೂ ಮಾಡಬೇಕು ಅಂತ ಏನಿರಲಿಲ್ಲ, ಬೋರ್ಡ್ ಮಾಡಿಸ್ತೀವಲ್ಲ ಅದಕ್ಕೆ ಮಾಡಿಬಿಟ್ವಿ. ಈಗ ಇದು ನೆಕ್ಸ್ಟ್ ಡೇ ನೈಟು. ನಾನು ನನ್ನ ತಮ್ಮ ಸ್ಯಾರಿದು ಬ್ಲೌಸ್ ಇಸ್ಕೊಬರೋಣ ಅಂತ ಹೋಗ್ತಾ ಇದ್ದೀವಿ. ಅಲ್ಲಿ ನಮ್ಗೆ ಗೊತ್ತಿರೋರ ಹತ್ರನೇ ನಾನು ಹೊಲೆ ಹಾಕೋದು ಬ್ಲೌಸ್ನ, ಯಾಕಂದರೆ ತುಂಬ ಚೆನ್ನಾಗಿ ಹೊಲಿತಾರೆ. ನನ್ನ ಮದುವೆ ಬ್ಲೌಸೆಲ್ಲ, ನಾನು ಏನೇ ಬ್ಲೌಸ್ ಹೊಲ್ಸಿದ್ರು ಗ್ರ್ಯಾಂಡ್ ಬ್ಲೌಸು ಫುಲ್ಲು ಅಲ್ಲೇ ಹೊಲ್ಸೋದು. ಈ ಸಲ ಏನು ಅಷ್ಟು ಗ್ರ್ಯಾಂಡ್ ಹೊಲ್ಸಿಲ್ಲ, ಒಂದು ಕಮ್ಮಿನೇ ಹೊಲ್ಸಿದ್ದೀನಿ. ಒಂದು 2,500 ರೂಪಾಯಿ ಬ್ಲೌಸ್ ಹೊಲ್ಸಿದ್ದೀನಿ ಅಷ್ಟೇ ಗೈಸ್. ಅದಕ್ಕೆ ಅವರು ತಂದಿದ್ದೀನಿ ಬನ್ನಿ ಅಂದರು, ವರ್ಕ್ ಮಾಡಿಸಿದ್ರಲ್ಲ, ಸೊ ತಂದಿದ್ದೀನಿ ಬನ್ನಿ ಅಂದರು. ನಮ್ಮ ಅಜ್ಜಿದು ರೆಡಿಯಾಗಿತ್ತು, ಬಟ್ ನಂದಿನ್ನೂ ರೆಡಿಯಾಗಿಲ್ಲ, ಪಾಪುದು ಇನ್ನೂ ರೆಡಿಯಾಗಿಲ್ಲ. ಸೊ ಬುಧವಾರ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅಮೌಂಟ್ ಪೇ ಮಾಡಿಬಿಟ್ಟು ನಾನು ನನ್ನ ತಮ್ಮ ವಾಪಸ್ ಬಂದ್ವಿ. ಇದು ನಂದು blouse, green with red, Rama green guys. ಇದು ರಾಮ ಗ್ರೀನು, ಇದು ಗ್ರೀನ್ ವಿತ್ ರೆಡ್, ಸಕ್ಕತ್ತಾಗೈತೆ ಸ್ಯಾರಿನೂ ಅಷ್ಟೇ. ಇದು ನಮ್ಮ ಅಜ್ಜಿದು ಸೇಮ್ ಟು ಸೇಮ್, ಇಬ್ರದ್ದು ಒಂದೇ ಕಲರು. ಆದರೆ ನಮ್ಮ ಅಜ್ಜಿದು ಫುಲ್ ಸೀರೆನೇ ಇದು ಇದೇ ಇದೇ ಕಲರ್ ಇದೆ ನಮ್ಮ ಅಜ್ಜಿ.
ನೋಡ್ಕೊಳ್ಳಿ ಗೈಸ್, ಯಾರಾದರೂ ಹೊಲ್ಸ್ಬೇಕಂದ್ರೆ ಇದೇ ದೇವಸ್ಥಾನ ಈ ಕಡೆ ಸೈಡು. ನಾನು ಮದುವೆ ಬ್ಲೌಸು ಎಲ್ಲ ಇಲ್ಲೇ ಹೊಲ್ಸಿದ್ದು. ಯಾರು ಹೊಲ್ಸ್ಕೋಬೇಕಂದ್ರೆ ಹೊಲ್ಸ್ಕೊಳ್ಳಿ ಗೈಸ್, ಆಯಿತಾ? ಚೆನ್ನಾಗಿ ಹೊಲಿತಾರೆ. ಆಮೇಲೆ ಏನಂದರೆ ಕಮ್ಮಿ ಮಾಡಲ್ರು ಗೈಸ್, ಸ್ವಲ್ಪ ಕಮ್ಮಿ ಮಾಡ್ತಾರೆ ಅಷ್ಟೇ. ಗೊತ್ತಿರೋರಾದ್ರೂ ಅಷ್ಟೇ, ಗೊತ್ತಿಲ್ಲದೆ ಇರೋರಾದ್ರೂ ಅಷ್ಟೇ ಮಾಡೋದವರು. ಆದರೆ ಪರ್ಫೆಕ್ಟಾಗಿ ಸೂಪರಾಗಿ ಹೊಲಿತಾರೆ. ನನ್ನ ಮದುವೆ ಬ್ಲೌಸು ನಾನೆಲ್ಲ ಇಲ್ಲೇ ಹೊಲ್ಸೋದು ಪ್ರತಿಯೊಂದೂ, ಓಕೆನಾ? ಓಕೆ ಗೈಸ್, ಇವಾಗ ಮನೆಗೆ ಹೋಗ್ತಾ ಇದ್ದೀವಿ.
ಎಲ್ಲ ಕೇಳ್ತಾ ಇದ್ರು ಫೇಸ್ ದಪ್ಪ ಆಗೈತೆ ಅಂತ ಗೈಸ್. ನಾನು ನಿಜವಾಗ್ಲೂ ಪಾಪು ಆದಮೇಲೆ ದಪ್ಪ ಆಗಿದ್ದೀನಿ. ಫೇಸ್ ಅಂತೂ ಗುಂಡು ಗುಂಡು ಕಾಣಿಸುತ್ತೆ, ಕೆನ್ನೆಗಳು ಗುಂಡು ಗುಂಡು ಕಾಣಿಸುತ್ತೆ ಗೈಸ್. ನಾನು ಏನು ಮಾಡಲಿ ಹೇಳಿ? ನಾನು ನಮ್ಮ ಸೂರ್ಯವರು ಟ್ರೈನರ್ ಆಗೋರೆ, ನನಗೆ ಮಾತ್ರ ಹೇಳ್ಕೊಡಲ್ಲ, ಬೇರೆಯವ್ರಿಗೆಲ್ಲರಿಗೂ ಹೇಳ್ಕೊಡ್ತಾರೆ. ಅದಕ್ಕೆ ಇವಾಗ ಹೇಳ್ಸ್ಕೊತಾ ಇದ್ದೀನಿ ಡಯೆಟು. ಪಾಪುಗೆ ಫೀಡ್ ಮಾಡ್ತೀವಲ್ಲ, ಅದಕ್ಕೆ ಎಲ್ಲ ಬೈತವ್ರೆ, ಡಯಟು ಬೇಡ, ಚೆನ್ನಾಗಿ ಊಟ ಮಾಡು ಅಂತ. ಸೊ ಅದಕ್ಕೆ ನಾನು ಏನು ಇನ್ನೂ ಡಯಟ್ ಏನು ಫಾಲೋ ಮಾಡ್ತಾಯಿಲ್ಲ ಗೈಸ್. ಅದಕ್ಕೆ ನನ್ನ ಮುಖ ಸ್ವಲ್ಪ ಗುಂಡು ಗುಂಡು ಕಾಣಿಸುತ್ತೆ.
ನಾನು ವೆಯ್ಟ್ ಇರೋದು 54 ಅಷ್ಟೇ ಗೈಸ್.
ಕಳ್ಳಿ ನನ್ನೇನು ಹೇಳಿಲ್ಲ, ಪಾಪ ನಗಡಿ ಆಗ್ಬಿಟ್ಟಿದೆ.
ಇಬ್ರಿಗೂ ಆಗ್ಬಿಟ್ಟಿದೆ.
ಮೂರು ಜನಕ್ಕೆ ಆಗ್ಬಿಟ್ಟಿದೆ ಗೈಸ್. ಓಕೆ, ಇಲ್ಲಿಗೆ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ guys. Okay, bye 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 ಮಾಡಿ ಚಿನ್ನಿಮ.
ಬಾಯ್ ಕುಟ್ಲಿ ಮಾಡು.
ಏ ಕುಟ್ಲಿ ಅಲ್ಲ.
ಬಾಯ್ ಏನು ಬಿಡು, ಬಾಯ್ ಏನು ಮಾಡು. ಬೆಳ್ಳಿ ಚೀಪಾಡ್ದು ಅದು.
Bye guys.
ಬಾಯ್.